ಕರ್ನಾಟಕ ಅಗ್ರವಾರ್ತೆಯಲ್ಲಿ ಸಾಧಕರ ವಿಚಾರ. ಪ್ರತಿ ವರ್ಷವೂ ಕೂಡ Asianet Suvarna News ಮತ್ತು ಕನ್ನಡಪ್ರಭ ಸಮಾಜಕ್ಕೆ ಕೊಡುಗೆ ನೀಡಿದಂತಹ ಹಲವು ಸೇವಕರನ್ನ ಗೌರವಿಸ್ತಾ ಬಂದಿದ್ದು, ಈ ವರ್ಷ ಕೂಡ ಸಮಾಜಕ್ಕೆ ಹಲವು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಹಲವಾರು ಸೇವಕರನ್ನ ಗುರುತಿಸುವಂತಹ ಕಾರ್ಯಕ್ಕೆ ಮುಂದಾಗಿದೆ.
ಕಳೆದ 20 ವರ್ಷಗಳಿಂದ ಅಕ್ಕಿ ಉದ್ಯಮದಲ್ಲಿ ತೊಡಗಿಸಿಕೊಂಡಿರುವ ಹೇಮಾದ್ರಿ ಟ್ರೇಡರ್ಸ್ನ ರಾಜಾರಾಮ್ ಕೆ ಅವರಿಗೆ 2024ರ ಸಾಲಿನ suvarna sadhakaru ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ರಾಜಾರಾಮ್, ಹೇಮಾದ್ರಿ ಟ್ರೇಡರ್ಸ್ನ ಮಾಲೀಕ. ಅನ್ನದಾತ ಸುಖೀಭವ ಹಾಗಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಆದರೆ ಈಗ ನಾವು ಅನ್ನನೇ ನಮ್ಮ ಪ್ಲೇಟಿಂದ ಈಚೆ ಇಡ್ತಾ ಇದ್ದೀವಿ. ಕಾರಣ, ಅಕ್ಕಿ ಒಂದು ಹೈ ಗ್ಲೈಸೆಮಿಕ್ ಫುಡ್ ಆಗಿದೆ. ಈಗ ನಾವು ಅಕ್ಕಿನ ಲೋ ಗ್ಲೈಸೆಮಿಕ್ ಮಾಡಿ ಮತ್ತೆ ಅದೇ ಅಕ್ಕಿನ ನಿಮ್ಮ ಪ್ಲೇಟಲ್ಲಿ ನಾವು ತರಬೇಕು ಅಂತ ಇದ್ದೀವಿ. ನಾವು ಈ ಐಕ್ಯಂ ಲೋ GI rice ಇದನ್ನು ಇಂಡಿಯಾದಲ್ಲಿ ಹಾಗೂ ವಿದೇಶಗಳಲ್ಲಿ, ಅಂದರೆ Australia, Philippines, Dubai, Saudi Arabia, France ಈ ಎಲ್ಲ ದೇಶಗಳಿಗೂ ರಫ್ತು ಮಾಡ್ತಾ ಇದ್ದೀವಿ. ನಾವು ಈ ಉದ್ಯಮದಲ್ಲಿ ಒಂದು 20 ವರ್ಷದಿಂದ ಇದ್ದೀವಿ. ನಮ್ಮ ಪ್ಲಾಂಟ್ ಈಗ ಹೆಬ್ಬಾಳಲ್ಲಿ ಒಂದು ಇಂಡಸ್ಟ್ರಿಯಲ್ ಏರಿಯಾ, ಹೆಬ್ಬಾಳ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದಿದೆ ಹಾಗೂ ಕಡಕೋಲ ಇಂಡಸ್ಟ್ರಿಯಲ್ ಏರಿಯಾದಲ್ಲೂ ಇದೆ. ಪ್ರೋಸೆಸ್ನ it is been tested and certified by NABL accredited labs all over India as well as in Sugaris lab Australia. ನಮಗೆ ಭಾಳ ಖುಷಿ ಆಗುತ್ತೆ. ಒಂದು ರೈತರ ಖುಷಿ, ಅವರಿಗೆ ಒಳ್ಳೆ ಬೆಲೆ ಸಿಗ್ತಾ ಇದೆ. ಅದಲ್ದಿರ ಈ ನಮ್ಮ ಸಂಸ್ಥೆಯಲ್ಲಿ ಒಂದು 60ರಿಂದ 65 ಜನ ನೇರ ಉದ್ಯೋಗ ಪ್ಲಸ್ ಒಂದು 100 ಜನ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಕೊಡ್ತಾ ಇದ್ದೀವಿ. Asianet Suvarna News ಹಾಗೂ ಕನ್ನಡಪ್ರಭ ದಿನಪತ್ರಿಕೆಗಳಿಗೆ ನಮಗೆ ನಮ್ಮ ಅನಂತಾನಂತ ಧನ್ಯವಾದಗಳು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.